ಬಿಂದುಗಳಾದಂತಹ ನಮ್ಮ ಮೈಸೂರಿನ ಹೆಮ್ಮೆಯ ವಾದ್ಯ ವೃಂದದವರು ಆಮೇಲೆ ಮಸಾಲೆ ದೋಸೆ ಕೊಡ್ತಾರೆ ಸರ್, ಬನ್ನಿ, ದಯವಿಟ್ಟು ವೇದಿಕೆಗೆ ಬನ್ನಿ ಅಂತ ಕರ್ ಕೇಳ್ಕೊಳ್ತಾ ಇದ್ದೀನಿ. ದೀಪವನ್ನ ಹಚ್ಚುವುದರ ಮೂಲಕ ನಮ್ಮ ಕತ್ತಲೆಯ ಬಾಳು ಕಳೆದು ಎಲ್ಲರ ಜೀವನದ ಅರಿವು ಬೆಳಕಿನತ್ತ ಮೂಡ್ಲಿ ಅಂತ ಕೇಳ್ಕೊಳ್ತಾ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ.
ಒಂದೇ ನಿಮಿಷ. ಹಾಗೆ ನಮ್ಮ ಸಂಘದ ನಿರ್ದೇಶಕರುಗಳು ಹಾಗೆ ಮುಂದೆ ಬಂದ ಲೈನಲ್ಲಿ ನಿಲ್ಬೇಕು. ಹಾಗೆ ಐಶ್ವರ್ಯ ಫೌಂಡೇಶನ್ನ ಅವರು ಹಾ ಅವರು ಹಾಗೂ ಮುಖ್ಯ ಪ್ರಮುಖ ಹಾಡುಗಾರರು, ಕನ್ನಡ ಸುಗಮ ಸಂಗೀತದ ಸಂಘದ ಪದಾಧಿಕಾರಿಗಳು ಇದ್ರೆ ಒಂದು ಗ್ರೂಪ್ ಫೋಟೋವನ್ನ ಕೇವಲ ಒಂದು ನಿಮಿಷದಲ್ಲಿ ಮುಗಿಸ್ಬಿಡೋಣ.
ಶಿವಪಾಲಿ, ನೀವು ಬನ್ನಿ. ನಮ್ಮ ಪುರುಷೋತ್ತಮ್, ಆತ್ಮಾರಾಮ್ ಮತ್ತೆ ವಿನಯ್ ರಂಗೋಳು ಮತ್ತೆ ಪುನೀತ್, ದಯವಿಟ್ಟು ಮೇಲ್ ಬನ್ನಿ. ಆ, ಶಾಲಿನಿ ಮತ್ತೆ ನಮ್ಮ ನಮ್ಮ ಶ್ರೀನಿವಾಸ ಅವ್ರ ಮನೆಯವರು ಕೂಡ ಬರಬೇಕು ಅಂತ ಹೇಳ್ತೀನಿ. ಹಾಗೆ ನಮ್ಮ ಗೋಪಾಲ ಸ್ವಾಮಿಯವರ ಬಂದ್ರ.
ಎಲ್ಲರೂ ಒಟ್ಟಿಗೆ ಅಸತೋಮ ಸದ್ಗಮಯ ಹೇಳಿ ಯೋಗ ಬಂಧುಗಳೆಲ್ಲ. ಅಸತೋಮ ಸದ್ಗಮಯ ತಮಾಂತಿ.